ನಮಸ್ಕಾರ ಎಲ್ಲರಿಗೂ. ಇದೇನಪ್ಪ ಎಲ್ಲಿ ಬಂದಿದೆ ಅಂತ ಕೇಳ್ತಿದ್ದೀರಾ? ಈ ಮನೆ ಹತ್ರ ಒಂದು ಪ್ಲೇಸ್ ಇತ್ತು, ಹಾಗಾಗಿ ಇಲ್ಲೇ ಬಂದಿದ್ವಿ. ಒಂದು ವಾರಕ್ಕೊಂದು ಸತಿ ಅಥವಾ ತಿಂಗಳಿಗೆ ಒಂದು ಸಾರಿ ಬರ್ತೇವೆ ಅಲ್ಲಿ. ಇರಲಿ, ತುಂಬ ಜನದ ಪ್ರಶ್ನೆಗಳೇನೆಂದರೆ, ತುಂಬ ಅಂದರೆ ಸ್ವಲ್ಪ ಪರ್ಸೆಂಟೇಜ್ ಇದೆ, ಒಂದು ಐದರಿಂದ ಹತ್ತು ಪರ್ಸೆಂಟ್ ಅನ್ಬೋದು. ಆ ಜನ ನಮಗೆ ಮೆಸೇಜ್ ಮಾಡೋದೇನೆಂದರೆ, ಸರ್ ನೀವು ಹೇಳಿದ ಕಲರು ಒಂದಕ್ಕೆ ವರ್ಕ್ ಆಗ್ತಿದೆ, ನನಗೆ ವರ್ಕ್ ಆಗ್ತಾ ಇಲ್ಲ, ಅಥವಾ ಇನ್ನೊಬ್ರು ವರ್ಕ್ ಆಗ್ತಿದೆ, ಬೇರೆಯವ್ರಿಗೆ ವರ್ಕ್ ಆಗ್ತಾ ಇಲ್ಲ ಅಂತೇಳಿ. ಇದರದ್ದು ಏನು ಸಮಸ್ಯೆ ಅಂದರೆ, ಈ ಟ್ರೀಟ್ಮೆಂಟು ಆಯಿತು, ಈ ಕಲರ್ ನ್ಯೂಮರಾಲಜಿ ಆಯಿತು. ಓವರ್ ಆಲ್ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಮೊನ್ನೆ ಒಬ್ರು ಕಾಲ್ ಮಾಡಿದ್ರು ನನಗೆ, ಹರೀಶ್ ಅನ್ನೋರು. ಹರೀಶ್ ಅನ್ನೋರು ಕಾಲ್ ಮಾಡಿ ಹೇಳಿದ್ರು, ನಾವೊಂದು ಪರ್ಪಲ್ ನಂಬರ್ ಹೇಳಿದ್ರು ಸರ್, ಮುಂದಿನವನು ನನ್ನ ಮಾತು ಕೇಳಬೇಕು ಅಥವಾ ಇಂಟರ್ವ್ಯೂ ಹೋದಲ್ಲಿ ನನ್ನ ವರ್ಕ್ ಸಕ್ಸಸ್ ಆಗಬೇಕು ಅಂತೇಳಿ. ನನ್ನ ಫ್ರೆಂಡ್ ಕೊಟ್ಟೆ, ಅವಂದಾಯಿತು, ನಂದಾಗಿಲ್ಲ ಸರ್ ಅಂಥೇಳಿ. ಅದು ಎದಕ್ಕಾಗಿಲ್ಲ ಅಂದರೆ, ನೀವು ಥಾಟ್ಗಳನ್ನು ಕ್ರಿಯೇಟ್ ಮಾಡಿಲ್ಲ ಅಂತ ಅರ್ಥ. ಥಾಟ್ ಅಂದ್ರೆ ಏನು? ಥಾಟ್ ಅಂದರೆ ನೀವು ಆ ನಂಬರ್ಗೆ ಅಥವಾ ಸಂಖ್ಯೆಗೆ ಎನರ್ಜಿ ಕೊಡಬೇಕು. ನಿಮ್ದು ಕೆಲಸ ಏನು ಬೇಕಂತ ನಿಮಗೆ ಫಸ್ಟ್ ಗೊತ್ತಿರಬೇಕು. ನಿಮಗೆ ಆ ಕೆಲಸ ಗೊತ್ತಿಲ್ಲ ಅಂದರೆ ಆ ನಂಬರ್ ಕೂಡ ಆ ಕೆಲಸ ಮಾಡಲ್ಲ. ಫಾರ್ ಎಕ್ಸಾಂಪಲು, ಈಗ ಈ ವ್ಯಕ್ತಿ ನೋಡಿ, ಥಾಟ್ ಅಂದರೆ ವೆರಿ ಕ್ಲಿಯರ್, ಮೆಡಿಟೇಷನ್ ಮಾಡಬೇಕು, ಒಂದರಿಂದ ಎರಡು ನಿಮಿಷ ಸಾಕಿಲ್ಲ, ಐದು ನಿಮಿಷ ಸೈಲೆಂಟಾಗಿ ಕುಂತ್ಕೊಳ್ಬೇಕು. ಅಷ್ಟು ಕುಂತ್ಕೊಳ್ಳಿಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಒಂದರಿಂದ ಎರಡು ನಿಮಿಷ ಕುಂತ್ಕೊಂಡ್ರು ಸಾಕು. ಸೈಲೆಂಟಾಗಿ ಕುಂತ್ಕೊಂಡು ಇವತ್ತಿನ ನನ್ನ ಕೆಲಸ ಇಂಟರ್ವ್ಯೂ ಅಲ್ಲಿ ಪಾಸ್ ಆಗಬೇಕು, ಅಥವಾ ನಾನು ಹೋಗೋ ಶೇರ್ ಮಾರ್ಕೆಟಲ್ಲಿ ಆ ಒಂದು ಶೇರ್, ಒಳ್ಳೆಯ ಶೇರ್ನ ನಾನು ಖರೀದಿ ಮಾಡಬೇಕು, ನನಗೆ ಚೇತನ ಶಕ್ತಿ ಕೊಡು, ಅಥವಾ ನಾನು ಇವತ್ತು ನನ್ನ ಕ್ಲೈಂಟ್ಗಳೇನು ಬರ್ತಾರೆ ಅವ್ರಿಗೆ ಕನ್ವರ್ಟ್ ಮಾಡಿ ಅವರಿಂದ ಬಿಸ್ನೆಸ್ ನಾನು ತೊಗೊಳ್ಬೇಕು, ಅದಕ್ಕೋಸ್ಕರ ಈ ನಂಬರ್ನ ಹಾಕ್ಕೋತಾ ಇದ್ದೇನೆ, ನಂಬರ್ ಒನ್ ಪರ್ಪಲು ಅಂತ ಹೇಳ್ತಾ ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ಹಾಕ್ಕೊಂಡ್ರೆ ಇದು ವರ್ಕ್ ಆಗುತ್ತೆ. ಹೇಗೆ ವರ್ಕ್ ಆಗುತ್ತೆ ಅಂದರೆ, ಥಾಟ್ ಮಸ್ಟ್ ಇಂಪಾರ್ಟೆಂಟ್. ಯಾವುದೇ ಒಂದು ಪ್ಲೇಸ್ಗೆ ಹೋಗಬೇಕಾದ್ರೂ ಕೂಡ ಫಸ್ಟ್ ಬರೋದು ನಿಮ್ಮಲ್ಲಿ ಥಾಟು. ನಾನು ಅಮೇರಿಕಾ ಹೋಗ್ಬೇಕಂದ್ರೆ ಫಸ್ಟ್ ನೀನು ಥಾಟ್ ಬರುತ್ತೆ, ಜಪಾನ್ ಹೋಗ್ಬೇಕಂದ್ರೆ ಫಸ್ಟ್ ಥಾಟ್ ಬರುತ್ತೆ. ವಿದೌಟ್ ಥಾಟು ಯಾರು ಎಲ್ಲಿ ಹೋಗ್ಲಿಕ್ಕಾಗಲ್ಲ. ಇದು ಅದೇ ಥರ ಈಗ ಒಂದು ತಾಯಿ ಈ ಮಕ್ಕಳಿಗೆ ಕೊಡ್ತಾರೆ ನೋಡಿ, ನಮ್ಮ ಟ್ರೀಟ್ಮೆಂಟ್ಗಳು ಕೊಡ್ತಾರೆ, ಕಲರ್ ಥೆರಪಿ ಮತ್ತು acupressure seeds, ninety nine percent work ಆಗುತ್ತೆ. ತುಂಬ ರೇರ್ ಕೇಸು ವರ್ಕ್ ಆಗದೇ ಇರುವಂತಂತು. ನಿಮಗೆಲ್ಲ ಕಾಲ್ ಮೆಸೇಜ್ ಮಾಡಿದಾಗ ಅದೇ ಹೇಳೋದು, ತುಂಬ ಚೆನ್ನಾಗಿ ವರ್ಕ್ ಆತಂತೇಳಿ. ಎದಕ್ಕೆ ಹೇಳಿ? ನಿಮ್ಮ ಮಗುಗೆ ಏನು ಬೇಕು ನಿಮ್ಮ ಒಂದು ತಾಯಿ ಗೊತ್ತಿರುತ್ತೆ. ಗಂಡನಿಗೆ ಹಾಕಿದಾಗ ವರ್ಕ್ ಆಗುತ್ತೆ ಇಲ್ಲ ಗೊತ್ತಿಲ್ಲ ನನಗೆ, ಆದರೆ ಒಂದು ಹೆಣ್ಣು ತನ್ನ ಮಗುಗೆ ಹಾಕಿದಾಗ ಎದಕ್ಕೆ ವರ್ಕ್ ಆಗುತ್ತೆ ಅಂದರೆ, ಅವಳ ಅವಳು ಗೊತ್ತಿರುತ್ತೆ ನನ್ನ ಮಗುಗೆ ಫೀವರ್ ಇದೆ, ಅದು ಹೋಗಬೇಕು, ಅದಕ್ಕೆ ಈ ಕಲರ್ ಆಗ್ತಿದೆ ಅಂತೇಳಿ. ತುಂಬ ಮನಸ್ಸಿಂದ ಹಾಕಿದಾಗ ಆ ಥಾಟ್ ಕ್ರಿಯೇಟ್ ಆಗಿರುತ್ತೆ, ಆ ಥಾಟ್ ಹೋಗಿ ಅಲ್ಲಿ ಅದು ವರ್ಕ್ ಮಾಡುತ್ತೆ. ಆ ಥಾಟ್ ವರ್ಕ್ ಮಾಡಿದಾಗ ಆಟೋಮೆಟಿಕ್ಲಿ ಅದು ವರ್ಕ್ ಆಗುತ್ತೆ. ಗೊತ್ತಾಯ್ತಾ ಏನಂತೇಳಿ? ಈಗ ಯಾವುದೇ ಒಂದು ನಂಬರ್ನ ಎಷ್ಟು ನಂಬರ್ ಹೇಳಿದನಲ್ಲ, ಯಾವುದೇ ನಂಬರ್ ಹಾಕಿ ಹಾಕಬೇಕಾದ್ರೆ ಅದಕ್ಕೊಂದು ಕಾರಣ ಬೇಕು, ಅದಕ್ಕೊಂದು ಥಾಟ್ ಬೇಕು, ಆ ಥಾಟ್ ಕ್ರಿಯೇಟ್ ಮಾಡಬೇಕು. ಈಗ ಥಾಟ್ ಕ್ರಿಯೇಟ್ ಮಾಡೋದು ಹೇಳ್ಕೊಟ್ಟೆ, ಒಂದು ಆರೋಗ್ಯವ ದೈಹಿಕವಾಗಿ ಆಯಿತು, ಆರೋಗ್ಯವಾಗಿ ಆಯಿತು, ಇವನ್ ನಂಬರ್ ವೈಸು ಆಯಿತು, ಮೂರು ಆಯಿತು. ಮುಂದಿನ ದಿನಗಳಲ್ಲಿ ನೀವು ಏನು ಮಾಡ್ಬೋದಂದರೆ, ಏನಾಯಿತು? ಓಕೆ, ಮುಂದಿನ ದಿನಗಳಲ್ಲಿ ಈಗ ನೋಡಿ, ಇನ್ನೊಂದು ಹೇಳ್ ಹೇಳ್ಕೊಡ್ತೇನೆ. ಯಾರು ಮೆಡಿಟೇಷನ್ ಮಾಡ್ಲಿಕ್ಕೆ ಆಗಲ್ವೋ ಇಲ್ಲಿ ನಂಬರ್ ಝೀರೋ ಹಾಕ್ಕೊಳ್ಳಿ, ಝೀರೋ ಹಾಕ್ಕೊಳ್ಳಿ. ನಿಮಗೆ ಥಾಟ್ ಒಳ್ಳೆ ಅಂದರೆ ಥಾಟ್ ಕ್ರಿಯೇಟ್ ಮಾಡಲಿಕ್ಕೆ ಸೈಲೆನ್ಸಲ್ಲಿ ಹೋಗಲಿಕ್ಕೆ ಸಹಾಯ ಆಗುತ್ತೆ. ಅಥವಾ ಯಾರು ನಿದ್ದೆ ಜಾಸ್ತಿ ಬರ್ತಾ ಇಲ್ವೋ ಅವ್ರಿಗೆ ಇಲ್ಲಿ ಬ್ಲ್ಯಾಕ್ ಥಾಟ್ ಹಾಕೋಬೋದು. ಬ್ಲ್ಯಾಕ್ ಡಾಟ್ ಸ್ಕೆಚ್ ಪೆನ್ನಿಂದ ಹಾಕೋಬೋದು. ಇಲ್ಲಿಂದ ಹಾಕ್ಕೊಂಡು ಸ್ಕೆಚ್ ಪೆನ್ ಹಾಕ್ಕೊಂಡು ರಾತ್ರಿ ಮಲಗೋಬೇಕಾದ್ರೆ ಮಾತ್ರ ಹಾಕೊಂಡ್ಬಿಟ್ರೆ ನೈಟ್ ಒಳ್ಳೆ ನಿದ್ದೆ ಬರುತ್ತೆ. ಬೆಳಿಗ್ಗೆ ಆದ ಕೂಡಲೇ ವಾಶ್ ಮಾಡ್ಕೊಂಬಿಡಿ ಅಥವಾ ಕ್ಲೀನ್ ಮಾಡ್ಕೊಂಬಿಡಿ. ಇದೊಂದು ಥಾಟು ಇವತ್ತು ಹಾಕೊಳ್ಳಿ. ಯಾರಿಗೆ ನಿದ್ದೆ ಬರ್ತಾ ಇಲ್ವೋ ಇದೊಂದು ಟ್ರೈ ಮಾಡಿ, ಟ್ರೈ ಅಲ್ಲ ಅಪ್ಲೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆದ ಕೂಡಲೇ ನಾನು ಕಮೆಂಟಲ್ಲಿ ಬಂದು ಹಾಕಿ, ಸರ್ ನನಗೆ ವರ್ಕ್ ಆಯಿತು, ತುಂಬ ಒಳ್ಳೆ ವರ್ಕ್ ಆಯಿತು, thanks for ಅಂತೇಳಿ. ಈಗ ಓಕೆ, ಈಗ ಮುಂದಿನ ದಿನಗಳಲ್ಲಿ ಥಾಟ್ಗಳನ್ನು ಬಿಡೋದು ಹೇಗೆ ಕೊಡ್ತೇನೆ ಹೇಗೆ ಅಂತೇಳಿ. ಹೇಗಂದರೆ, ನನ್ನ ಮಗ ಅಮೇರಿಕಾದಲ್ಲಿದ್ದಾನೆ, ಅವನು ನನಗೆ ಕಾಲ್ ಮಾಡಬೇಕು ಅಲ್ಲ, ಅವನ ಕನಸಲ್ಲೇ ನಾನು ಹೋಗಬೇಕು, ಒಂದು ಥಾಟ್ನ ಬಿಡಬೇಕು. ಆ ಥಾಟ್ನ ಹೇಗೆ ಬಿಡಬೇಕು ಅನ್ನೋ ಪ್ರೊಸೆಸ್ನ ಹೇಳ್ಕೊಡ್ತೇನೆ. ಈ ರೇಖೆ ಹೇಗೆ ಮಾಡ್ತೀರಲ್ಲ, ಹೀಲಿಂಗ್ ಹೇಗೆ ಕೊಡ್ ಬಿಡ್ತೀರಾ, ಹಾಗೇನು ಕೂಡ ಥಾಟು ಬಿಡ್ಬೋದು, ಹೀಲಿಂಗು ಬಿಡ್ಬೋದು. ನೀವು ಇದು ನಾರ್ತಲ್ಲೆಲ್ಲ ಹೋಗ್ಬಿಟ್ರೆ ಮೂವತ್ತು ನಲವತ್ತು ಐವತ್ತು ಸಾವಿರ ತೊಗೋತಾರೆ ಈ ಕೋರ್ಸ್ಗಳಿಗೆ. ಒಂದು ಪೈಸೆ ಖರ್ಚಿಲ್ಲದೇ ಮುಂದಿನ ದಿನಗಳಲ್ಲಿ ಈ ಥಾಟ್ ಬಿಡೋದನ್ನ ಪ್ರೊಸೆಸ್ನ ಹೇಳ್ಕೊಡ್ತೇನೆ. ಅಲ್ಲಿ ತನಕ ನಾ ಹೇಳಿರೋ ಥಾಟ್ನ ಕ್ರಿಯೇಟ್ ಮಾಡಿ. ಯಾರಿಗೆ ನಿದ್ದೆ ಬರ್ತಾ ಇಲ್ವೋ ಇಲ್ಲೊಂದು ಬ್ಲ್ಯಾಕ್ ಡಾಟ್ ಹಾಕ್ಕೊಳ್ಳಿ. ಯಾರಿಗೆ ಮೆಡಿಟೇಷನ್ ಮಾಡಬೇಕು ಮಾಡೋ ಟೈಮಲ್ಲಿ ಮಾತ್ರ ಝೀರೋ ಬ್ಲ್ಯಾಕ್ನ ಹಾಕ್ಕೊಳ್ಳಿ, ಅಪ್ಲೈ ಮಾಡಿ. ನಮಗೆ ಕಮೆಂಟಲ್ಲಿ ಮೆಸೇಜ್ ಮಾಡಿ, ಇಲ್ಲ ನಮಗೆ ಫೀಡ್ಬ್ಯಾಕ್ ಕೊಡ್ಬೋದು. ನಿಮಗೆ ಸ್ಕೆಚ್ ಪೆನ್ಗಳು ಬೇಕಿದ್ದರೆ W W dot Ayushyamandalam dot shop ಅಂತ ಇದೆ, ಅಲ್ಲಿ ಸ್ಕೆಚ್ ಪೆನ್ಗಳು ಸಿಗುತ್ತೆ. ಸ್ಕೆಚ್ ಪೆನ್ಗಳು ನಿಮಗೆ ಲೋಕಲಲ್ಲಿ ಸಿಗುತ್ತೆ. ಲಿಟಲ್ ಆರ್ಟಿಸ್ಟ್ ಅಂತ ಬರುತ್ತೆ brand, one fifty two fifty ಇರುತ್ತೆ ಎಮ್ ಆರ್ ಪಿ ಅದರದ್ದು. ಯಾರಿಗೆ ಸಿಗದೇ ಇರೋ ಸಮಯದಲ್ಲಿ ನಮ್ಮಲ್ಲಿ ಬುಕ್ ಮಾಡ್ಬೋದು. ಯಾಕೆ ಅದೇ ಮಾಡಬೇಕಂದ್ರೆ ಅದರಲ್ಲಿ ಸ್ವಲ್ಪ ನೀರಿನ ತತ್ವ ಜಾಸ್ತಿ ಇರುತ್ತೆ, ಮತ್ತು ನಿಮಗೆ ಕೆಮಿಕಲ್ ಕಡಿಮೆ. ಈಗ ಮಕ್ಕಳಿಗೆಲ್ಲ ಬಣ್ಣ ಹಾಕಿದಾಗ ಬಾಯಲ್ಲಿ ಹಾಕೊಂಡ್ಬಿಡ್ತಾರೆ, ಕೆಮಿಕಲ್ ಇದ್ದರೆ ಬಾಯಲ್ಲಿ ಹೋಗುತ್ತಲ್ಲ, ಇದು ಹೋಗಲ್ಲ. ಇದರಲ್ಲಿ ನಾನ್ ಟಾಕ್ಸಿಕ್ ಅಂತ ಬರುತ್ತೆ. ಸೊ ಅದಕ್ಕೋಸ್ಕರ ನಿಮ್ಗೇನಾದ್ರು ಬೇಕಿದ್ದರೆ W W dot Ayushyamandalam dot ಶಾಪಲ್ಲಿ ಹೋಗಿ ಮಾಡ್ಬೋದು. ಬೇರೆ ಬೇರೆ ಎಲ್ಲ ಪ್ರಾಡಕ್ಟ್ ಇದೆ, ಬೇಕಿದ್ದಲ್ಲಿ ನೋಡ್ಬೋದು. ಸ್ಕೆಚ್ ಪೆನ್ ಮಾಡೋರು ಇದರಿಂದ ಮಾಡ್ಬೋದು. ಮತ್ತೇನಾದಿದ್ದರೆ ನನಗೆ ಕಮೆಂಟಲ್ಲಿ ಹಾಕಿ, ಸಾಧ್ಯವಾದರೆ ಆನ್ಸರ್ ಮಾಡ್ತೇನೆ. ಧನ್ಯವಾದ. ಆಯ್ತಲ್ಲ?